ಹಾಯ್ ಹಲೋ ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ರ ಅಂತ ಅನ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೇನೆ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ ಫ್ರೆಂಡ್ಸ. ಇವತ್ತು ನೋಡ್ರಿ ಹೋಟ್ ಅದಾವ್ರಿ. ಸೊ ಹೋಟ್ ಹಾಕಕ್ಕೆ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವ್ರಪ್ಪ ಅಂದ್ರೆ ಊರಿಗೆ ಹೋಗ್ತಾ ಇದ್ದೀವಿ ರೀ. ಅಂದ್ರೆ ನಮ್ಮದು ಹೋಟ್ ಹಾಕೋದು ಇಲ್ಲಿ ಇಲ್ಲರಿ, ಅದಕ್ಕೆ ನಾವು ಊರ ಊರಲ್ಲೇ ಹೋಗಿ ಹಾಕ್ಬೇಕು ರೀ. ಅದ್ರ ಸಂಬಂಧ ಈಗ ನಾನಂತೂ ರೆಡಿ ಆಗಿದ್ದೀನಿ ರೀ, ಬುರ್ಕಾ ಎಲ್ಲ ಹಾಕ್ಕೊಂಡು. ಸೊ ಬುರ್ಕಾ ಹಾಕ್ಕೊಂಡು ಹೋಗುವಾಗ ಮತ್ತು ನಮ್ಮಮ್ಮ ಒಂದು ಸ್ವಲ್ಪ ಚಹಾ ಕೊಡಮ್ಮ ಅಂದ್ರು. ಚಾ ಚಹಾ ಮಾಡಿದ್ದಿತ್ತು ರೀ ಬೆಳಗ್ಗೆದ, ಅದ್ರ ಸಂಬಂಧ ಮತ್ತು ಒಂದು ಸ್ವಲ್ಪ ಚಹಾ ಬಿಸಿ ಮಾಡಕ್ಕೆ ಇಟ್ಟೇನಿ ರೀ. ಅವ್ರು ಚಹಾ ಹಾಕಿ ಕೊಡಾಕತ್ತೇನೆ ರೀ. ಯಾಕಂದ್ರೆ ಅದು ಮತ್ತೆ ಇಟ್ಟು ಹೋದ್ರೆ ಕೆಟ್ಟು ಬಿಡ್ತೈತೆ ರೀ. ಹುಡುಗರಿಗೆಲ್ಲ ಇಲ್ಲೇ ಬಿಟ್ಟು ಹೊಂಟೇನಿ ರೀ. ಪಟ ಜಲ್ದಿ ಹೋಗಿ ಜಲ್ದಿ ಬರ್ಬೇಕು ರೀ ನಾನು. ಅದ್ರ ಸಂಬಂಧ ಮತ್ತು ಈಗ ಚಹಾ ಎಲ್ಲ ಕೊಡಾಕತ್ತೇನೆ ರೀ. ಸೊ ಎರಡು ಕಪ್ ಅಂತ ಹಾಕಿದ್ದೇನೆ ರೀ ಅಪ್ಪಾಗ ಅಮ್ಮಾಗ ಅಂತಂದು. ಈಗ ನೋಡಿರಿ ಫ್ರೆಂಡ್ಸ ಹೊಂಟಿದ್ದೀವಿ. ಇಲ್ಲಿಂದ ಆಟೋ ಸಿಗ್ತಾವ ಇಲ್ಲ ಗೊತ್ತಿಲ್ಲ ರೀ. ಯಾಕಂದ್ರೆ ಬೆಳಗ್ಗೆ ಬೆಳಗ್ಗೆ ಜಲ್ದಿ ಹೋದ್ರೆ ಆಟೋ ಸಿಗಂಗಿಲ್ಲ ರೀ ಇಲ್ಲೇ. ಅಲ್ಲಿ ನೋಡಿದ್ರೆ ನಾವು ಜಲ್ದಿ ಹೋಗಿಬಿಟ್ರೆ ಜಲ್ದಿ ಹೋಗಿ ಹಾಕಿ ನಾವು ಒಟ್ನ ವಾಪಸ್ ಬರಾಕ ಟೈಮ್ ಸಿಗುತ್ತೆ ನಮ್ಗೆ ಅಂತಂದು ನಾನು ಜಲ್ದಿನ ಹೊಂಟೇನಿ ರೀ. ನೋಡಿರಿ ಅಪ್ಪ ಕುಂತಿದ್ದಾರೆ ರೀ, ಅಪ್ಪನೂ ಕೂಡ ಹೊಂಟಿದ್ದಾರೆ ರೀ, ನಾವು ಎಲ್ಲರೂ ಹೊಂಟೇವಿ ರೀ. ಸೊ ಹುಡುಗ ನಮ್ಮ ಸಮೀರ್ ನೋಡಿರಿ ಬಂದು ನಿಂತ್ಬಿಟ್ಟಾನ ನಮ್ಮ ಕಳ್ಸಾಕಂತಂದು. ಅಲ್ಲಿಂದ ಎಷ್ಟೊತ್ತು ತನಕ ಕೂತ್ಕೊಂಡು ಕೂತ್ಕೊಂಡ್ರಪ್ಪ ಸಾಕಾಗ್ಬಿಡ್ತು. ಒಂದು ತಾಸು ಏನೋ ಕೂತ್ಕೊಂಡಿವ್ರಿ ಅಲ್ಲೇ. ಏಳು ಗಂಟೆನ ಬಂದು ಹೊರಗಡೆ ಕುಂತೇವ್ರಿ ಗೇಟ್ ಹತ್ರ. ಸೊ ಅಲ್ಲಿಂದ ಒಂದು ತಾಸು ಮಟ ಅಂದ್ರೆ ಎಂಟು ಗಂಟೆ ತನಕನೂ ನಾವು ಹೊರಗಡೆನ ಕುಂತ್ಬಿಟ್ಟೇವ್ರಿ. ಆಟೋನ ಸಿಗಲಿಲ್ಲ. ಮತ್ತು ಕಡೆಗೆ ಒಂದು ಆಟೋ ಬಂತು ರೀ. ಇಲ್ಲಿ ಮುಂದ್ಗಡೆ ಸ್ಟ್ಯಾಂಡ್ ಇತ್ತು ಆ ಪೆಟ್ರೋಲ್ ಬಂಕ್ ಹತ್ರ, ಅಲ್ಲಿ ಬಂದು ಮತ್ತೆ ಹಿಡಿದ್ವಿ ರೀ. ಅಲ್ಲಿಂದ ಮತ್ತೆ ಈಗ ಆಟೋದಾಗ ಹೊಂಟಿದ್ದೀವಿ ರೀ. ಸೊ ಆಟೋ ದಾಗ ಹೋಗುವಾಗ ನೋಡ್ದಿರಪ್ಪ, ಆಗಲೇ ಬೆಳ ಬೆಳಗ್ಗೆನ ಚಾಲು ಮಾಡಿಬಿಟ್ಟಾರ್ರಿ ಹೋಟ್ ಹಾಕಾಕಂತಂದು. ಇಲ್ಲಿ ನೋಡ್ರಿ ಎಷ್ಟು ಗದ್ದಲ ಐತ್ರಿ ಬಸ್ ಸ್ಟ್ಯಾಂಡ್ದಾಗ ಬಂದು ನಿಂತ್ಕೊಂಡಾಗ. ಆಮ್ಯಾಗ ನಮಗೊಂದು ಇವತ್ತು ಫಜೀತಿ ಆಗ್ಬಿಟ್ಟತ್ರಿ. ಯಾಕಂದ್ರೆ ಸವಣೂರು ಬಸ್ ಅಂತೂ ಬಿಟ್ಟಿದ್ದು ಬಿಟ್ಟಿದ್ದೇ ಇಲ್ಲ ಅಂತ್ರಪ್ಪ. ಯಾಕಂದ್ರೆ ಅದು ಸ್ಟ್ರೈ ಎಲ್ಲ ಇವು ಹೋಟ್ ಹಾಕಕ್ಕಂತಂದು ಬಸ್ ಹೋಗ್ಬಿಟ್ಟಾವಂತ್ರಿ. ಅದ್ರ ಸಂಬಂಧ ಮತ್ತು ಒಂದು ಬಸ್ ಎಂಟೂವರೆ ಸುಮಾರು ಏನೋ ಒಂದು ಬಸ್ ಬಂತು ರೀ. ಅಪ್ಪಾಗ ಮತ್ತು ನಾವು ಬಸ್ ಹತ್ತಿಸಿ ಈಗ ನಾವು ಇಲ್ಲಿ ಬಸ್ನಾಗ ಕುಂತೇವ್ರಿ. ಡೈರೆಕ್ಟನ ಹತ್ತೇನ್ರಿ ನಾನು ಕೂಡ ಇದು ಬಸ್ನ. ಈಗ ನೋಡ್ರಿ ಈ ಕಡೆ ಎಷ್ಟೋ ಜನ ನಿಂತಿದ್ದಾರೆ ರೀ. ಇವರು ಕೂಡ ಹೋಟ್ ಹಾಕಕ್ಕೆ ಹೋಗೋರಂತ್ರಿ. ಸೊ ಪಾಪ ಹೇಳ್ಕೊಂತ ನಿಂತಿರ್ರಿ, ಅದ ಕೂಡ ನನಗೂ ಗೊತ್ತಾತ. ಜಲ್ದಿ ಹೋಗಿ ಜಲ್ದಿ ಬರ್ಬೇಕು, ಹೋಟ್ ಹಾಕಕ್ಕೆ ಹೋಗ್ಬೇಕು ಅಂತಂದು ಮಾತಾಡ್ಕೊಳಕತ್ತಿದ್ರೆ. ಸೊ ಅಷ್ಟೆಲ್ಲ ಜನ ಯಾವಾಗ ಹೋಗ್ತಾರೋ ಏನೋ ಗೊತ್ತಿಲ್ಲ ರೀ. ಬಸ್ ನೋಡಿದ್ರೆ ಕಮ್ಮಿ ಬಿಟ್ಟಾರಂತ್ರಿ, ಅನೌನ್ಸ್ ಮಾಡಾಕತ್ತಿದ್ರೆ. ಈಗ ನೋಡ್ರಿ ನಾವಂತ್ರ ಬಸ್ನಾಗ ಹೊಂಟಿದ್ರಿ. ಇಲ್ಲೇ ಬಂಕಾಪುರ ಚೌಕ್ ಹತ್ರ ಏನು ಸಾರಿ ಇದು ನ್ಯೂ ಸ್ಕೂಲ್ ಹತ್ರ ನಿಂತ್ಕೊಂತ್ರಿ ಬಸ್. ಇಲ್ಲಿ ನೋಡ್ರಿ ಎಷ್ಟು ಜನ ನಿಂತಿದ್ದಾರೆ ರೀ ಓಟ್ ಹಾಕಕ್ಕಂತಂದು. ನಾವು ಬೆಳಿಗ್ಗೆ ಜಲ್ದಿನ ಹೋಗ್ಬಿಟ್ರೆ ಸ್ವಲ್ಪ ಖಾಲಿ ಇರ್ತೈತ್ರಿ. ಆಮೇಲೆ ಹತ್ತು ಗಂಟೆಗೆ ಹಿಂಗೆ ಹೋದ್ರಂತೂ ಸಿಕ್ಕಾಪಟ್ಟೆ ಗದ್ದಲ ಇರ್ತೈತ್ರಿ.
ಈಗ ನೋಡಿರಿ ಇಲ್ಲೇನೋ ಎಷ್ಟು ಗದ್ದಲಾನ ಐತ್ರಿ ಬೆಳಗ್ಗೆ ಬೆಳಗ್ಗೆನ. ಈಗ ಇಲ್ಲಿ ಇಲ್ಲಿಂದ ನಾವು ಹೋಗೋ ಮಟ್ಟ ನಮ್ದು ಏನೈತೆ ಏನು ರೀ ಹಣೆ ಬರ. ಯಾಕಂದ್ರೆ ಅಲ್ಲಿನೂ ಪಾಳೆ ಹಂಗೆ ನಿಂತಿರ್ತವ್ರು. ಪಾಳೆ ಹಚ್ಚಿ ನಾವು ಓಟ್ ಹಾಕ ಹೋಗಿ ಓಟ್ ಹಾಕಿ ಬರ್ಬೇಕಂದ್ರೆ ನಮ್ಗೆ ಒಂದು ಮಧ್ಯಾಹ್ನ ಮೂರು ನಾಲ್ಕು ಗಂಟೆನೇ ಆಗ್ಬೋದು ರೀ ಬಹುಶಃ. ಸೊ ನೋಡೋಣ ರೀ, ಟೈಮ್ ಹೋದ್ಮೇಲೆ ನಮಗೂ ಗೊತ್ತಾಕೈತಿ ಟೈಮ್ ಏನೇನಾಗುತ್ತೋ ಏನಿಲ್ಲ ಅನ್ನೋದು. ಅಲ್ಲಿಂದ ನೋಡಿರಿ ನಾವು ಫೈನಲಿ ಹಾವೇರಿಗೆ ಬಂದು ನಿಂತ್ಕೊಂಡೀವಿ ರೀ. ಹಾವೇರಿ ಹತ್ತಿರ ಸರ್ಕಲ್ ಹತ್ತಿರ ನಿಂತಿದ್ರು ರೀ. ಯಾಕಂದ್ರೆ ಅಲ್ಲಿನ ಜನ ಇಳಿಸ್ತಾರಲ್ರಿ. ಏನು ರೀ ಇವತ್ತು ಎಷ್ಟು ಗದ್ದಲ ರೀ ಬಸ್ ಅಂತೂ, ಬಸ್ ಬಿಟ್ಟಿಲ್ಲ ಏನಿಲ್ಲ, ಜಾಸ್ತಿ ಬಸ್ ಎಷ್ಟು ಗದ್ದಲ, ಏನು ಜಗಳ ಆಡಾಕತ್ತಾರೆ ರೀ ಜನ ಅಂತೂ. ಸೀಟಿಗೆ ಅಂತೂ ಸಿಕ್ಕಾಪಟ್ಟೆ ಜಗಳ ರೀ. ಬ ಹೋಗುವಾಗನ ಹಿಂಗೈತ್ರಿ. ಈಗ ನಾನು ವಾಪಸ್ ಹುಬ್ಳಿಗೆ ಬರುವಾಗ ಇನ್ನೂ ಏನೇನು ಹಣೆ ಬರಹ ಹಾದಿ ಐತೆ ಗೊತ್ತಿಲ್ಲ. ಸೊ ಈಗ ನೋಡಿರಿ ಫ್ರೆಂಡ್ಸ, ಫೈನಲಿ ನಾನಂತೂ ಈಗ ಬಸ್ ಸ್ಟ್ಯಾಂಡ್ ಇಳಿದು ಸೀದಾ ಶಾಲೆ ಹತ್ರನೇ ಬಂದೇನಿ ರೀ. ಅಂದ್ರೆ ಇವು ಎಲ್ಲ ನಮ್ಮ ಹುಡುಗರು ಹೋಗ್ತಾವಲ್ಲ ರೀ, ಅದ ಶಾಲೆ ಹೌದ್ರಿ ಇದು. ಇಲ್ಲೇ ಇಲ್ಲೇ ಹಾಕ್ತಾರೆ ರೀ ಯಾವಾಗಲೂ ಓಟ ಇಲ್ಲೇ ಹಾಕ್ತಾರೆ ರೀ. ಸೊ ಇಲ್ಲಿ ಬಂದು ಪಾಳೆ ಹಚ್ಚೇನಿ ರೀ, ಎಷ್ಟೊಂದು ಪಾಳೆ ಐತ್ರಿ. ಸೊ ಚೀಟಿ ನೋಡಿರಿ ಫ್ರೆಂಡ್ಸ ಕೊಟ್ಟಿದ್ದಾರೆ. ಈ ಚೀಟಿನ ಹಿಡ್ಕೊಂಡು ನಿಂತಿದ್ದೀನಿ ರೀ. ಈಗ ಈ ಚೀಟಿ ತೊಗೊಂಡು ನಾವು ಯಾವಾಗ ಹೋಗಿ ಓಟ್ ಹಾಕಿ ಬರ್ತೇವೆ ಗೊತ್ತಿಲ್ಲ. ಹಿಂದಿನವ್ರು ಬರಾಕತ್ತಾರೆ ರೀ, ಮನ್ಯಾಗ ಕೂಸನ್ನ ಬಿಟ್ಟು ಬಂದೇವಿ ಹಂಗೆ ಹಿಂಗೆ ಅನ್ನಕತ್ತಾರೆ. ಸುಳ್ಳು ಹೇಳಿ ಒಳಗೆ ಹೋಗಿ ಓಟ್ ಹಾಕಿ ಬರಾಕತ್ತಾರೆ ರೀ. ಆಮೇಲೆ ಇಲ್ಲೇ ಸ್ಟ್ರೈಕ್ನು ಕೂಡ ಮಾಡಿದ್ರು ರೀ. ಅಂದ್ರೆ ಫೋನ್ ಅಲೌ ಇಲ್ಲ ಅಂತ್ರಿ. ಫೋನು ಎಲ್ಲರೂ ಕಸ್ಕೊಂಡು ಆಮೇಲೆ ಒಳಗಡೆ ಓಟ್ ಹಾಕಾಕ ಅಂತಂದು ಕಳ್ಸಾಕತ್ತಾರೆ. ಯಾಕಂದರೆ ಸುತ್ತಲೇ ಕ್ಯಾಮ್ರಾ ಇಟ್ಟಿದ್ವಿ, ಫೋನ್ ಅಲೌಸ್ ಇಲ್ಲ ಅಂತಂದು ಗಂಡು ಮಕ್ಕಳು ಆಮೇಲೆ ಹೆಣ್ಮಕ್ಳು ಯಾರ್ಯಾರು ಹಿಡ್ಕೊಂಡು ಬಂದಾರ ಅವರು ಎಲ್ಲ ಫೋನ್ ಎಲ್ಲ ಕಸ್ಕೊಳಕತ್ತಿದ್ರು ಅವರು. ಸೊ ನೋಡಿರಿ ಫ್ರೆಂಡ್ಸ, ಈ ಥರ ಐತ್ರಿ ನಮ್ಮದು ವೋಟಿನ ಕಾರ್ಡ್. ಆಮೇಲೆ ಒಂದು ಚೀಟಿ ಕೊಟ್ಟಿದ್ರು ಅದು ಓಟ್ ಹಾಕಕ್ಕಂತಂದು. ಸೊ ಇದನ್ನ ತೊಗೊಂಡೋಗಿ ನಾವು ಕೂಡ ಈಗ ಹಾಕಿ ಬರ್ಬೇಕು ರೀ. ಏನು ಮಾಡ್ಬೇಕು ರೀ, ಜಳ ಅಂತ ಜಗ್ಗಿ ಸುರಾಗತ್ತೈತೆ ರೀ. ಸೊ ಪಾಳೆ ಹಚ್ಚಿ ಹಚ್ಚಿ ನನಗಂತೂ ಸಾಕಾತ್ರಿಪ್ಪ. ಇಲ್ಲಿ ನೋಡಿರಿ ಜನ ಹುಡುಗರಿಗೆಲ್ಲ ಕರ್ಕೊಂಡು ಕರ್ಕೊಂಡು ಬಂದುಬಿಟ್ಟಾರೆ. ಸಣ್ಣ ಸಣ್ಣ ಹುಡುಗರು ಅದಾವ ಅನ್ನೋದು ಓಟ್ ಹಾಕಿ ಹೋಗೋದು ಮಾಡಾಕತ್ತಾರೆ. ಸೊ ಅಲ್ಲಿಂದ ನಮ್ಮ ಮನೆಗೆ ಬಂದು ಕುತ್ಕೊಂಡ್ಯಾರಪ್ಪ. ಅದು ಸಾಕಾಗಿ ಬಂದು ಕುತ್ಕೊಂಡು ಕುತ್ಕೊಂಡು ಕೂಡಲೇ ಇಲ್ಲಿ ಒಂದು ಮಂಗ್ಯ ಕುಂತಿತ್ತು ರೀ. ಅದು ಬಂದು ಎಷ್ಟು ಮಸ್ತ್ ಕುಂತೈತ್ರಿ. ನಾವು ಕರ್ಯಾಕತ್ತೀವಿ ರೀ, ಅದಕ್ಕೆ ಕರೆದ್ರು ಬಾಯಿ ತೆಗ್ದು ತೆಗ್ದು ನೋಡಾಕತ್ತೈತ್ರಿ ಅದು. ಅದಕ್ಕೆ ಮತ್ತು ನಮ್ಮ ಮಾವಬ್ಬ ಏನು ಮಾಡಿದ್ಲು ಅಂದ್ರೆ, ಸ್ವಲ್ಪ ವೀಡಿಯೋ ತಕೊಂತೇನೆ ತಡಿಲಾಲ ಅಂತಂದು ಇದನ್ನು ವೀಡಿಯೋ ಮಾಡಾಕತ್ತಿದ್ಲು ರೀ. ಸೊ ಅಲ್ಲಿಂದ ನಾನು ಹೆದರಿ ಬ್ಯಾಡವಾ ಅದನ್ನು ಮತ್ತು ಫೋನ ಕಸ್ಕೊಂಡು ಹೋದ್ಗಿದ್ದಿತ್ತು ಬೇಡ ಅಂತಂದು ನಾವು ಕಸ್ಕೊಂಡೀವಿ ರೀ. ಆ ಕಡೆಗೂ ಅದು ನಾವು ಕರ್ಯಾಕಂತೇವೆ ರೀ. ಅದಕ್ಕೆ ಕರ್ಯಾಕುಂದ್ರತ್ಲೆ ಅದೇನಿಲ್ಲ ರೀ, ಹಂಗೆ ಬಾಯಿ ತೆಗೆದು ತೆಗ್ದು ನೋಡಾಕತ್ತೈತೆ ರೀ. ಸೊ ಇಲ್ಲಿಂದ ನಾನು ಬಂದು ಮತ್ತೆ ಕಿಟಕ್ಯಾಗ ವೀಡಿಯೋಸ್ ಮಾಡಾಕಂತಂದು ನಿಂತ್ಕೊಂಡೆ ರೀ. ಅದಕ್ಕೆ ಉಶ್ ಉಶ್ ಅಂದ ಕೂಡಲೇ ಇಲ್ಲಿ ಒಂದು ಸ್ವಲ್ಪ ಬಾಯಿ ಹಲ್ಲು ತೆಗ್ದೈತೆ ನೋಡಿರಿ. ದ ನಾವು ಕರೆದ ಕೂಡಲೇ ಹಿಂಗೆ ಮಾಡಾಕತ್ತೈತ್ರಿ ಅದು. ನಮ್ಮ ಸೌಂಡ್ ಕೇಳಿ ಅದು ರಿಯಾಕ್ಟ್ ಮಾಡಾಕತ್ತೈತ್ರಿ. ಸೊ ಮನುಷ್ಯರು ಮನುಷ್ಯರ್ಗಿಂತ ಇವು ಪ್ರಾಣಿಗಳಿಗೆ ಭಾಳ ಏನಂತ ಬೆಲೆ ಐತ್ರಿ. ಯಾಕಂದ್ರೆ ಈ ಮನುಷ್ಯರಿಗೆ ಏನು ಬೆಲೆ ಇರಂಗಿಲ್ಲ ರೀ. ಅವು ತಿಂದಿದ್ದ ಮನೆಗೆ ಏನೋ ತಿಂದ ಮನೆಗೆ ದ್ರೋಹ ಬಗೆಯೋರು ಇರ್ತಾರೆ ರೀ ಜನ ನೋಡಿದ್ರೆ. ಈಗ ಜನಕ್ಕೆ ಯಾರು ನಂಬಬೇಕು ಯಾರು ನಂಬಾರ್ದು ಹಂಗೈತ್ರಿ. ಅಂಥದ್ರಾಗ ಇಂಥವು ಪ್ರಾಣಿಗೆ ನಾವು ಏನೋ ನಂಬಿದ್ರೆ ಒಂದು ನಮ್ಗೆ ಏನಾರ ಬೆಲೆನಾರ ಇರ್ತೈತೆ ರೀ. ಅವು ಅವಕ್ಕೆ ಗೊತ್ತಿರಂಗಿಲ್ಲ ರೀ, ಭೇದ ಭಾವನೂ ಗೊತ್ತಿರಂಗಿಲ್ಲ ರೀ, ಮನ್ಷ್ಯರಿಗೆ ಹೆಂಗೆ ಇದು ಮಾಡ್ಬೇಕು ಅನ್ನೋದು ಗೊತ್ತಿರಂಗಿಲ್ಲ. ಸೊ ನೋಡಿರಿ ಫ್ರೆಂಡ್ಸ, ಅಲ್ಲಿಂದ ನಾವು ವಿಡಿಯೋ ಎಲ್ಲ ತಕ್ಕೊಂಡಿದ್ದಾಯ್ತು ರೀ ಮಂಗ್ಯಾಂದು. ಈಗ ಕೂತ್ಕೊಂಡೇನ್ರಿ ಅದ ಬಂದು. ಸೊ ನೋಡಿರಿ ಫ್ರೆಂಡ್ಸ, ಓಟ್ ಹಾಕಿ ಬಂದಿದ್ದೆ. ಕಾಣಕತ್ತೈತೆ ಇಲ್ಲೋ ಗೊತ್ತಿಲ್ಲ, ಅದು ನೇಲ್ ಪಾಲಿಶ್ ಹಚ್ಚಿದ್ದೈತೆ ಐತ್ರಿ ಬೆರಳು. ಸೊ ಈ ಥರ ಅದು ನೇಲ್ ಪಾಲಿಶ್ ಹಚ್ಚಿದ್ಕೆ ಏನು ಅರ್ಧ ಬಳ್ಳ ತುಂಬಿಸ್ತಿದ್ರ ಏನೋ ಗೊತ್ತಿಲ್ಲರಿಪ್ಪ, ಅವ್ರಂತೂ ಓಟ್ ಹಾಕ್ಯಾರ ಅಂತಂದು ಇಷ್ಟು ಉದ್ದ ಹೊಡ ಇದು ಸಹಿ ಹಚ್ಚಿಬಿಟ್ಟಿದಾರೆ ರೀ. ನನಗೆ ನಗೆ ಬಂದೈತೆ ರೀ ಅವರು ಹಾಕೋದು ನೋಡಿ. ಅಲ್ಲಿಂದ ಮತ್ತು ಅಂಗಡಿಗೆ ಸಾಮಾನು ಎಲ್ಲ ತಂದಿದ್ರು ರೀ ನಮ್ಮ ಮಾಮ. ಅದನ್ನೆಲ್ಲ ನಮ್ಮ ಅಕ್ಕ ಹಾಕತ್ತಿದ್ರು. ಇವನ್ನೆಲ್ಲ ಕುರ್ಕುರೆ ಅವೆಲ್ಲ ನೋಡಿರಿ ಎಲ್ಲ ಖಾಲಿ ಆಗೈತೆ ರೀ ಅಂಗಡ್ಯಾಗಿನ ಸಾಮಾನು. ತೊಗೊಂಡು ಬಂದು ಅವರು ಕೂಡ ಈಗ ಎಲ್ಲ ಜೋಡ್ಸಾಕತ್ತಾರೆ ರೀ. ಇವೆಲ್ಲ ಹೌದು ರೀ ಅಂಗಡ್ಯಾಗಿಂದ ಏನು ಜಾಸ್ತಿ ಏನಿಲ್ಲ ರೀ ಅವು ಐದು ರೂಪಾಯಿ ಕುರ್ಕುರೆ ಚಿಪ್ಸ್, ಆಮೇಲೆ ಅವು ಖಾರದ ಕುರ್ಕುರೆ ಅವೆಲ್ಲ ಅದಾವೆ ರೀ. ಸೊ ಇಷ್ಟೆಲ್ಲ ಅವರು ಕೂಡ ಒಂದು ಸ್ವಲ್ಪ ಸಾಮಾನು ತರಿಸಿದ್ರು ರೀ. ಅವು ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಮತ್ತು ಅಲ್ಲಿ ಅದ್ರಾಗಿಂದ ಲಾಭ ಏನು ಬಂದಿರ್ತೈತಿ ಆ ಲಾಭದ್ದು ರೊಕ್ಕ ತೊಗೊಂಡವ್ರು ಸ ಇದನ್ನು ತರಿಸ್ತಾರೆ ರೀ. ಆ ಅಂಗಡಿ ಸಾಮಾನು ಉಳ್ಕಿದ್ದನ್ನು ಹಂಗೆ ಇಡ್ತಾರೆ ರೀ. ಸೊ ನೋಡಿರಿ ಫ್ರೆಂಡ್ಸ, ನನಗೂ ಕೂಡ ಟೈಮ್ ಆತು ರೀ, ನಾಲ್ಕು ಗಂಟೆ ಅಲ್ಲೇ ಆಗೈತೆ ರೀ ನಂಗೆ. ನಾನು ಹೋಗಾಕಂತಂದು ನಿಂತೇನೆ ರೀ. ಸೊ ಅಲ್ಲಿಂದ ಬಂದು ನಾನು ಬಸ್ ಸ್ಟ್ಯಾಂಡ್ದಾಗ ಕೂತ್ಕೊಂಡು ಕೂತ್ಕೊಂಡು ಸಾಕಾತ್ರಿ. ಅಲ್ಲಿನೂ ಕೂಡ ಅಂದ್ರೆ ದೇಸೂರು ಬಸ್ ಬಸ್ ಸ್ಟ್ಯಾಂಡ್ದಾಗ ರೀ, ಅಲ್ಲಿನೂ ಗಾಡಿನೇ ಇರ್ಲಿಲ್ಲರಪ್ಪ. ಮತ್ತು ಪಟ ಪಟ ಅಂತಂದು ಇಳ್ದೆ ಇಳ್ದೆ ಬೈಕ್ನಾಗ ಮತ್ತು ಹಾವೇರಿ ಮಠ ಬಿಟ್ರು. ಬಿಟ್ಟು ಮತ್ತು ಚಲೋನ ಆತು ಬಿಡು, ನಂಗೆ ಟೈಮ್ ಆಗ್ತೈತೆ ಅಂತಂದು ಮತ್ತು ನಾನು ಕೂಡ ಈಗ ಬೈಕ್ದಾಗ ಬಿಟ್ಟು ಬಂದುಬಿಡ್ರಿ ಅಂತಂದು ಈಗ ಬೈಕ್ದಾಗ ಬರಾಕತ್ತೀವಿ ರೀ. ಇಲ್ಲಿಂದ ಬ ಅಲ್ಲಿಂದ ಬರೋ ತನಕ ಅಂದರೆ ಇಲ್ಲಿ ಒಂದು ಬಸ್ ಸಹಿತ ಇಲ್ಲ, ಏನಿಲ್ಲ ರೀ. ಇವತ್ತು ಎಲ್ಲ ಚುನಾವಣೆಗೆ ಹೋಗಿದ್ಕೆ ಇವೆಲ್ಲ ಬಸ್ ಬಿಟ್ಟಿಲ್ಲಂತ್ರಿ, ಜಾಸ್ತಿ ಕಮ್ಮಿ ಬಿಟ್ಟಾರಂತ್ರಿ. ಒಂದೊಂದು ಊರಿಗೆ ನಾಲ್ಕು ನಾಲ್ಕು ಬಸ್ ಬಿಟ್ಟಾರಂತ್ರಿ. ಅವು ನಾಲ್ಕು ನಾಲ್ಕು ಬಸ್ನ್ಯಾಗ ಎಷ್ಟು ಗುದ್ದಾಡ್ಕೊಂತ ಹೊಂಟಾರ್ರಿ ಜನ ನೋಡಿದ್ರೆ, ಎಷ್ಟು ಜಗಳ ಆಡಕತ್ತಾರ ಸೀಟಿನ ಸಲುವಾಗಿ, ಜಾಗದ ಸಲುವಾಗಿ ಬರೀ ನಿಂತ್ಕೊಂಡು ಹೊಂಟಾರ. ನನ್ಗೆ ಹೆದರಿಕೆ ಆಗ್ಬಿಟ್ಟೈತ್ರಿ. ಅಂದ್ರೆ ಬರುವಾಗ ನಾನು ಒಬ್ಳು ಆಗ್ಬಿಟ್ಟೆ ರೀ. ಅದ್ರ ಸಂಬಂಧ ಮತ್ತು ನನಗೆ ಬಸ್ ಬಂದಿಲ್ಲ ಅಂತಂದು ಚಿಂತೆ ಮಾಡ್ಕೊಂತ ನಿಂತಿದ್ದೆ ರೀ. ಅಷ್ಟ್ರೊಳಗೆ ಒಂದು ಬಸ್ ಬಂತ್ರಿಪ್ಪ. ಅದು ಕಿಟ್ಕ್ಯಾಗ ಹತ್ತಿ ಅಲ್ಲಿಂದ ಒಂದು ಚೀಲ ಇಟ್ಟಿದ್ದ ಮ್ಯಾಲೆ ಒಂದು ಜಾಗ ಸಿಕ್ತ್ರಿ. ಅದು ಎಷ್ಟೊಂದು ಗದ್ದಲ ಐತೆ ನೋಡಿರಿ, ತೋರಿಸ್ತಾಗತ್ತೀನಿ. ಎಷ್ಟು ಗದ್ದಲ ಐತ್ರಿ. ಹಿಂದೆ ನೋಡಿದ್ರೆ ಜಗಳ ಆಡಕತ್ತು ಬಿಟ್ಟಾರ್ರಿ ಅವ್ರ. ಜಗಳ ನೋಡಿದ್ರೆ ಸಾಕು ಸಾಕಾಗಿ, ಯಾಕಂದ್ರೆ ಹೋಗೋ ಮುಂದೆನ ಹಂಗೆ ಆತ್ರಿ, ಈಗ ಬರೋ ಮುಂದೆ ಕೂಡ ಹಂಗೆ ಆಗಾಕತ್ತೈತ್ರಿ. ಸೊ ನೋಡಿರಿ ಫ್ರೆಂಡ್ಸ, ಈಗ ಬಸ್ ಅಂತೂ ಹೊಂಟೈತ್ರಿ, ಹಾವೇರಿ ಬಿಡ್ತು. ಈಗ ಹಾವೇರಿಂದ ಸೀದಾ ಡೈರೆಕ್ಟ ಹುಬ್ಳಿನ ನಿಂದಿರ್ತೈತ್ರಿ ಬಸ್.
ಹುಡುಗರು ನೋಡಿದ್ರೆ ಅಲ್ಲೇ ಕಾಡ್ಸಾಕತ್ತು ಬಿಟ್ಟಾರ್ರಿ. ಈಗ ಅಮ್ಮನೂ ಫೋನ್ ಮಾಡಕತ್ತಾರ, ಅಮ್ಮನೂ ಬಂದಿದ್ದಾರೆ Vote ಹಾಕಿ ಜಲ್ದಿನ. ಈಗ ಅಪ್ಪ ಇನ್ನೂ ಬಂದಿಲ್ಲ ರೀ, ಅವ್ರು ಲೇಟಾಗಿ ಬ ಅವ್ರ ಪಾಳಿ ಸಿಕ್ಕೈತಂತ್ರಿ, ಅದಕ್ಕೆ ಅವರು ಊರಾಗ ಅದಾರ ರೀ. ಸೊ ನಾನು ಫ ಓವರೂರ ಹತ್ರ ಬಂದೀನಿ ನೋಡಿರಿ. ಇಲ್ಲೆಲ್ಲ ಆ ದೇವರು ಮೂರ್ತಿ ಅದಾವ್ರಿ, ಎಷ್ಟು ಮಸ್ತಾಗಿ ಮಾಡಿದಾರೆ. ಸೊ ಅದು ಸ್ವಲ್ಪ ಸ್ವಲ್ಪ ತೋರ್ಸಿದ್ದೀನಿ ರೀ. ಅಲ್ಲಿಂದ ನೋಡಿರಿ ಈಗ ಹಳೆ ಅಲ್ಲಿಂದ ಈಗ ನೋಡಿರಿ ಹೊಸ ಬಸ್ ಸ್ಟ್ಯಾಂಡ್ ಬಂದೇ ಬಿಡತ್ರಿ. ಇನ್ನು ಬೆಳಕಿತ್ರಪ್ಪ ಆವಾಗಲೇ ಬಂದು ಮುಟ್ಟಿದ್ದೀನಿ ರೀ. ಈಗ ಇನ್ನೂ ಟೈಮ್ ನೋಡಿದ್ರೆ ಎಷ್ಟು ಗಂಟೆ, ಅಲ್ಲಿಂದ ನಾನು ನಾಲ್ಕು ಗಂಟೆ ಬಿಟ್ಟಿದ್ದೀನಿ ರೀ. ನಾಲ್ಕು ಗಂಟೆ ಬಿಟ್ಟರೆ ಬರೋಬ್ಬರಿ ಆರು ಗಂಟೆ ಆರೂವರೆ ಸುಮಾರು ಬಂದೆ ರೀ ಫ್ರೆಂಡ್ಸ. ಒಂದು ಆಟೋ ಸಿಕ್ತ್ರಿ, ಅಲ್ಲಿಂದ ಹತ್ಕೊಂಡು ಈಗ ಬಂದೆ ರೀ. ಸೊ ಮನೆಗೆ ಬಂದ ಕೂಡಲೇ ಈಗ ಬ ಎಲ್ಲ ಮನೆಯೆಲ್ಲ ಹರಡಿದ್ರು ಹುಡುಗರು ಬಂದು ಸ್ವಲ್ಪ ಕಸ ಹೊಡೆದು ನೆಲ ಒರೆಸಿದ್ರಿ. ನೆಲ ಒರೆಸ್ಕೊಂಡು ಎಲ್ಲ ಕೆ ಸ್ವಚ್ಛ ಮಾಡ್ಕೊಂಡು ಮನೆಯೆಲ್ಲ ನಮ್ಮ ತನು ಸ್ವಲ್ಪ ಬಾಂಡೆ ಇದ್ದವು ರೀ, ತೊಳ್ಕೊಂಡು ಬರಕ್ಕೆ ಹೋಗ್ಯಾಳ. ಸೊ ನಂದು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳಕತ್ತೀನಿ ರೀ ಫ್ರೆಂಡ್ಸ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಪ್ಲೀಸ್ ಎಲ್ಲರೂ ಕೂಡ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಮುಂದೆ ಬರೋಕ್ಕಾಗದ್ರಿ. ಈಗ ಅಡುಗೆ ಎಲ್ಲ ಮಾಡ್ಬೇಕ್ರಿ, ಯಾಕಂದ್ರೆ ಅಮ್ಮನೂ ಕೂಡ ಈಗ ಸ್ವಲ್ಪ ಹೊತ್ತಾತ್ರಿ ಬಂದು ಮ ಬೆಳಗ್ಗೆ ಅಡುಗೆ ಇತ್ತು ರೀ, ಅದ್ರಾಗ ಬಿಟ್ಟು ಹೋಗಿದ್ದೆ. ಸೊ ಮತ್ತು ಇವತ್ತಿನ ನನ್ನ ಬ್ಲಾಗನ್ನು ಎಂಡ್ ಮಾಡಾಕತ್ತೀನಿ ರೀ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡ್ರಿ ಫ್ರೆಂಡ್ಸ್. ಹಾಗೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye.